ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕು ಅಂತ ಹೇಳಿದರೆ ಪ್ರಮುಖವಾಗಿ ನಮ್ಮಲ್ಲಿ ಏನನ್ನು ಗುರುತಿಸ್ಕೊಳ್ಬೇಕು ಅದೇ ಭಾಳಷ್ಟು ಮುಖ್ಯ. ಆ ಗುರುತಿಸಿಕೊಳ್ಳುವಿಕೆಯಲ್ಲಿ ಹಲವಾರು ವಿಧಾನಗಳಿದೆ, ಆಯಾಮಗಳಿದೆ, ಕ್ಷೇತ್ರಗಳಿದೆ. ಆದರೆ ನಾನು ಇಲ್ಲಿ ಒಂದು ವಿಷಯವನ್ನು ಮಾತ್ರ ನಿಮ್ಮೊಟ್ಟಿಗೆ ಚರ್ಚೆ ಮಾಡಲಿಕ್ಕೆ ಬಯಸ್ತೀನಿ. ಯಾವುದಂತ ಹೇಳಿದರೆ ಸೃಜನಶೀಲತೆ ಅಥವಾ ರಚನಾತ್ಮಕತೆ ಅಂತ ಕರಿತೀವಿ. ಅಂದರೆ ನಾವು ಬೇರೆಯವರಿಗಿಂತ ವಿಭಿನ್ನವಾಗಿ ಆಲೋಚನೆ ಮಾಡೋದನ್ನು ನಾವು ಕಲಿಬೇಕಾಗ್ತದೆ. ಎಲ್ಲರಂತೆ ಆಲೋಚನೆ ಮಾಡದಲೇ ವಿಭಿನ್ನವಾಗಿ ಆಲೋಚನೆ ಮಾಡೋದನ್ನು ನಾವು ಕಲಿಬೇಕಾಗ್ತದೆ. ಇಲ್ಲಿ ವಿಭಿನ್ನವಾಗಿ ಅಂದರೆ ಹೇಗೆ? ಈಗ ಸಾಮಾನ್ಯವಾಗಿ ನಾವು ನ್ಯೂಟನ್ ಎಲ್ಲರೂ ಕೇಳಿರ್ತಾರೆ ಅವರ ಹೆಸರನ್ನು. ನ್ಯೂಟನ್ನ ಮೂರು ನಿಯಮಗಳ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ. ನ್ಯೂಟನ್ ಅವನು ಒಂದು ಸೇಬ್ ತೋಟದಲ್ಲಿ ಕೂತಿದ್ದ. ಸೇಬ್ ತೋಟದಲ್ಲಿ ಕೂತಿದ್ದಾಗ ಅವನಿಗೆ ತನ್ನ ತಲೆಯ ಮೇಲೆ ಸೇಬ್ ಬೀಳ್ತದೆ. ಆಗ ಅವನು ಯೋಚನೆ ಮಾಡ್ತಾನೆ, ಇದು ಕೆಳಗೆ ಬಂತಲ್ಲ, ಮೇಲೆ ಹೋಗಬೇಕಾಗಿತ್ತಲ್ಲ, ಕೆಳಗೆ ಯಾಕೆ ಬಂತು ಅಂತ ಯೋಚನೆ ಮಾಡ್ತಾನೆ. ಹಾಗಾಗಿ ನ್ಯೂಟನ್ ಬರೋವರೆಗೆ ವಸ್ತುಗಳು ಕೆಳಗಡೆ ಬೀಳ್ತಾನೆ ಇದ್ವು. ಆದರೆ ಯಾಕೆ ಬೀಳ್ತವೆ ಅಂತ ಯಾರು ಯೋಚನೆ ಮಾಡಿರಲಿಲ್ಲ. ಆದರೆ ನ್ಯೂಟನ್ ಮಾತ್ರ ವಿಭಿನ್ನವಾಗಿ ಆಲೋಚನೆ ಮಾಡ್ದ. ಹಾಗಾಗಿನ ವಿಭಿನ್ನವಾಗಿ ಆಲೋಚನೆ ಮಾಡುವ ಶಕ್ತಿಯನ್ನೇ ನಾವು ರಚನಾತ್ಮಕತೆ ಅಥವಾ ಸೃಜನಶೀಲತೆ ಅಂತೇಳಿ ಕರಿತೀವಿ. ಹಾಗಾಗಿನ ಅವನು ಭೂಮಿಯಲ್ಲಿ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತೇಳಿ ಅವನು ಆಲೋಚನೆ ಮಾಡಿ ಆ ಶಕ್ತಿಯನ್ನು ಗುರುತಿಸ್ಕೊಂಡ. ಲಾ ಆಫ್ ಮೋಷನ್ಸ್ ಅಂತೇಳ್ಬಿಟ್ಟು ಮೂರು ನಿಯಮಗಳನ್ನ ಕಂಡಿಡ್ದ. ಯಾಕೆ ಕಂಡಿಡ್ದ? ಬೇರೆಯವ್ರಿಗಿಂತ ವಿಭಿನ್ನವಾಗಿ ಆಲೋಚನೆ ಮಾಡುವ ಸಾಮರ್ಥ್ಯವನ್ನು, ವಿವೇಕವನ್ನು ಜಾಗೃತಗೊಳಿಸ್ಕೊಂಡಿದ್ದರಿಂದ. ನಾನು ನಿಮಗೆ ಇನ್ನೊಂದು ದೃಷ್ಟಾಂತವನ್ನು ಕೊಡ್ತೀನಿ. ಈಗ ಜೇಮ್ಸ್ ವ್ಯಾಟ್ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಈಗ ಅವನು ಅನ್ನ ಮಾಡ್ತಾಯಿದ್ದ, ಪ್ಲೇಟ್ ಕೆಳಗಡೆ ಬಿತ್ತು. ಪ್ಲೇಟ್ ಕೆಳಗಡೆ ಬಿದ್ದಾಗ ಅವನು ಯೋಚನೆ ಮಾಡ್ದ, the steam is having the power ಅಂತೇಳಿ. ಅಂದರೆ ಸ್ಟೀಮ್ ಒಂದು ಆ ನೀರಿನಲ್ಲಿರ್ತಕ್ಕಂತಹ ಆ ಸ್ಟೀಮ್ ಏನಿದೆ ಅದಕ್ಕೆ ಶಕ್ತಿ ಇದೆ ಅನ್ನೋದನ್ನು ಕಂಡುಹಿಡಿದು ನಂತರ ಅದಕ್ಕೆ ರೈಲ್ವೆ ಇಂಜಿನನ್ನು ಕಂಡುಹಿಡ್ತಾನೆ. ಅದುವರೆಗೂ ಯಾರೂ ಅನ್ನ ಮಾಡಿಲ್ವೇ, ಪ್ಲೇಟ್ ಕೆಳಗಡೆ ಬಿದ್ದಿಲ್ವೇ? ಭಾಳಷ್ಟು ಜನ ಮಾಡಿದ್ದಾರೆ, ಪ್ಲೇಟು ಕೆಳಗಡೆ ಬಿದ್ದಿದೆ. ಆದರೆ ಯಾರೂ ಜೇಮ್ಸ್ ವ್ಯಾಟ್ ನನಗೆ ಆಲೋಚನೆ ಮಾಡಲಿಲ್ಲ, ವಿಭಿನ್ನವಾಗಿ ಆಲೋಚನೆ ಮಾಡಲಿಲ್ಲ. ಹಾಗಾಗಿನ ನಾವು ಈ ಜಗತ್ತಿನಲ್ಲಿ ಈ ಜಗತ್ತನ್ನು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಬೇಕು. ಅದು ಭಾಳಷ್ಟು ಮುಖ್ಯ. ನಮ್ಮ ಆಲೋಚನೆಯಲ್ಲಿ ಬದಲಾಗಬೇಕು, ನಮ್ಮ ವಿವೇಚನೆಯಲ್ಲಿ ಬದಲಾಗಬೇಕು, ನಮ್ಮ ದೃಷ್ಟಿಕೋನದಲ್ಲಿ, ನಾವು ನೋಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಬದಲಾಗಬೇಕು. ಯಾವಾಗ ನಾವು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳೋದಿಲ್ಲ ಅಲ್ಲಿವರೆಗೆ ನಾವು ಸಮರ್ಥರು, ಆತ್ಮವಿಶ್ವಾಸಿಗಳು ಅಥವಾ ಎದುರಿಸ್ತಕ್ಕಂಥ ಶಕ್ತಿಯನ್ನು ಅಥವಾ ಯಶಸ್ಸಿನ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಹೀಗಾಗಿ ಈ ಸೃಜನಶೀಲತೆ ಅನ್ನೋದು ಪ್ರತಿಯೊಬ್ಬರಲ್ಲಿಯೂ ಅಡಗಿರ್ತಕ್ಕಂಥ ಒಂದು ಶಕ್ತಿ. ಆದರೆ ಅದನ್ನು ನಾವು ಜಾಗೃತಗೊಳಿಸ್ಕೊಳ್ಬೇಕು. ಯಾವುದನ್ನಾದರೂ ವಸ್ತುಗಳು, ವ್ಯಕ್ತಿಗಳು, ಸನ್ನಿವೇಶಗಳು, ಘಟನೆಗಳು ಯಾವುದೇ ಇರ್ಬೋದು, ಈ ಎಲ್ಲವನ್ನು ನಾವು ನೋಡಬೇಕಾದ್ರೆ ಅದನ್ನು ನಾವು ವಿಭಿನ್ನವಾಗಿ ನೋಡ್ತಕ್ಕಂಥ ಒಂದು ಆಲೋಚನೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಗಳಿಸ್ಕೊಳ್ಬೇಕಾಗ್ತದೆ. ಆ ಗಳಿಸ್ಕೊಳ್ಳೋದನ್ನೇ ಶಿಕ್ಷಣ ಅಂತ ಹೇಳಿ ಕರಿತೀವಿ, ಅಥವಾ ಆ ಗಳಿಸ್ಕೊಳ್ಳೋದನ್ನೇ ಇನ್ನೊಂದು ಅರ್ಥದಲ್ಲಿ ವಿಸ್ಡಮ್ ಅಂತ ಹೇಳಿ ಕರಿತೀವಿ. ಎಲ್ರಿಗೂ ಶಿಕ್ಷಣ ಇರ್ತದೆ, ಬಟ್ ಆದರೆ ಅದು ವಿಸ್ಡಮ್ ಆಗಿ ಬದಲಾಗಬೇಕು, ಸಾಮರ್ಥ್ಯವಾಗಿ ಬದಲಾಗಬೇಕು. ನಮ್ಮ ಆಲೋಚನೆಗಳ ಮಟ್ಟದಲ್ಲಿ ಅಥವಾ ನಮ್ಮ ವಿವೇಚನೆಯ ಮಟ್ಟದಲ್ಲಿ ಒಂದು ಬದಲಾವಣೆಯನ್ನು ಅಥವಾ ಸಾಮರ್ಥ್ಯವನ್ನು ತುಂಬಿಕೊಳ್ತಕ್ಕಂಥ ಶಿಕ್ಷಣ ಆಗಿ ಅದು ಪರಿವರ್ತನೆ ಆಗಬೇಕು. ಅದಕ್ಕೇನು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿಬೇಕು ಅಂತಲೇ ಇಲ್ಲ. ಈಗ ನೀವು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿಬೇಕು ಅನ್ನೋದಕ್ಕೆ ಬಹಳ ದೊಡ್ಡ ನಿಮಗೆ ಉದಾಹರಣೆ ಹೇಳಿದರೆ, ಈಗ ಒಂದು ದೊಡ್ಡ ಸೋಪ್ ಫ್ಯಾಕ್ಟ್ರಿ ಅಂತ ಹೇಳ್ಕೊಳ್ಳಿ. ಆ ಸೋಪ್ ಫ್ಯಾಕ್ಟ್ರಿಯಲ್ಲಿ ಒಂದು ಬಾಕ್ಸಲ್ಲಿ ನೂರು ಸೋಪ್ಗಳನ್ನು ಪ್ಯಾಕ್ ಮಾಡಲಾಗ್ತದೆ. ಆ ನೂರು ಸೋಪ್ಗಳನ್ನು ಎಲ್ಲಿಂದ ಬರ್ತದೆ? ಒಂದು ಬೆಲ್ಟ್ ಮೇಲೆ ಬರ್ತದೆ. ಒಂದು ಬೆಲ್ಟ್ ಇರ್ತದೆ, ಆ ಬೆಲ್ಟ್ ಮೇಲೆ ಸೋಪ್ಗಳು ಬಂದು ಒಂದು ಬಾಕ್ಸಲ್ಲಿ ಬೀಳ್ತದೆ. ಆ ಬಾಕ್ಸ್ನಲ್ಲಿ ಪ್ಯಾಕಿಂಗ್ ಆಗ್ತಾ ಹೋಗ್ತದೆ. ಬಟ್ ಈ ಬೆಲ್ಟ್ ಮೇಲೆ ಬರ್ತದಲ್ಲ ಸೋಪ್ಗಳು, ಕೆಲವು ಸಣ್ಣ ಸಣ್ಣ ಪ್ಯಾಕೆಟಲ್ಲಿ ಸೋಪ್ಗಳಿರೋದಿಲ್ಲ, ಪ್ಯಾಕೆಟ್ ಇರ್ತದೆ. ಅದು ಪ್ಯಾಕಾಗಿ ಮಾರ್ಕೆಟಿಗೆ ಹೋದಾಗ ಒಂದು ನೂರು ಸೋಪ್ಗಳಲ್ಲಿ ಒಂದು ಐದಾರು ಬಾಕ್ಸಲ್ಲಿ ಸೋಪೇ ಇರ್ತಿರಲಿಲ್ಲ. ಇದೇನಾಯಿತು ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ರಿಯವರೆಲ್ಲ ಭಾಳ ತಲೆ ಕೆಡಿಸ್ಕೊಂಡ್ರು. ಅದಕ್ಕೇನು ಮಾಡಬೇಕು? ಅದರಿಂದ ಮಾರುಕಟ್ಟೆಯಿಂದ ನಮ್ಮ ವಸ್ತುಗಳೆಲ್ಲ ವಾಪಸ್ ಬರಲಿಕ್ಕೆ ಶುರುವಾಯಿತು, ಫ್ಯಾಕ್ಟ್ರಿಗೆ ಲಾಸ್ ಆಗ್ಲಿಕ್ಕೆ ಶುರುವಾಯಿತು. ಅದಕ್ಕೆ ಅವರು ಅವರ ಎಕ್ಸಿಕ್ಯೂಟಿವ್ಸ್ನೆಲ್ಲ ಕರೆದು ಕೇಳಿದರು, ಏನಪ್ಪ ಈಗ ಈ ರೀತಿ ಆಗ್ತಾಯಿದೆ, ಏನು ಮಾಡಬೇಕಂತ ತಂತ್ರಜ್ಞರನ್ನೆಲ್ಲ ಕರೆದು ಹೇಳಿದರು. ಅದಕ್ಕೆ ಹಲವಾರು ಇಂಜಿನಿಯರ್ಸ್ ಏನು ಹೇಳಿದ್ರು ಅಂದರೆ, ಇದಕ್ಕೆ ಒಂದು ಸ್ಕ್ಯಾನರ್ ಹಾಕಬೇಕು ಅಂತ ಕೆಲವರು ಹೇಳಿದರು. ಇನ್ನು ಕೆಲವರು ಹೇಳಿದರು ಇದಕ್ಕೆ ಸೆನ್ಸಾರ್ ಹಾಕ್ಬೇಕಂತ. ಸ್ಕ್ಯಾನರ್ ಆಗಲಿ, ಸೆನ್ಸಾರ್ ಆಗಲಿ ಅಥವಾ ಐಡೆಂಟಿಫೈಯರ್ ಆಗಲಿ, ನೀವು ಯಾವುದನ್ನಾದರೂ ಹಾಕಿ, ಅದಕ್ಕೆ ಲಕ್ಷಾಂತರ ರೂಪಾಯಿಗಳು ಖರ್ಚು ಬರ್ತದೆ. ಅದಕ್ಕೆ ಅಲ್ಲೇ ಇದ್ದಂತಹ ಒಬ್ಬ ಸಾಮಾನ್ಯ ಕೆಲಸಗಾರ ಸಾಮಾನ್ಯ ಕೆಲಸಗಾರ ಏನು ಹೇಳಿದಂದರೆ, ಸರ್ ಅದಕ್ಕೆ ಯಾಕೆ ಅಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ, ಕೇವಲ ಒಂದು ಎರಡೂವರೆ ಸಾವಿರ ರೂಪಾಯಿ ಫ್ಯಾನ್ ಹಾಕ್ಬಿಟ್ರೆ ಅದರಲ್ಲಿರ್ತಕ್ಕಂತಹ ಖಾಲಿ ಇರ್ತಕ್ಕಂಥ ಡಬ್ಬಗಳೆಲ್ಲ ಕೆಳಗಡೆ ಬೀಳ್ತದೆ, ಯಾವುದರಲ್ಲಿ ಸೋಪ್ ಇರ್ತದೆ ಅದು ಹೋಗಿ ಪ್ಯಾಕ್ ಆಗ್ತದೆ, ಕರೆಕ್ಟಾಗಿರ್ತದೆ ಅಂತ. ನೋಡಿ, ಅವನ ಸೃಜನಶೀಲತೆ ಅದು, ಅಥವಾ ಅವನ ರಚನಾತ್ಮಕತೆ. ಎಲ್ಲರೂ ಬೇರೆ ರೀತಿ ಯೋಚನೆ ಮಾಡಿದರೆ ಅವನು ಮತ್ತೊಂದು ರೂಪದಲ್ಲಿ ಯೋಚನೆ ಮಾಡ್ತಾ ಹೋಗ್ತಾನೆ. ಹೀಗೆ ನಮ್ಮ ಬದುಕಿನಲ್ಲಿಯೂ ಸಹಿತವಾಗಿ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದು ಏನಿರ್ತದೆ, ಉಪಾಯ ಇರ್ತದೆ ಅಥವಾ ಪರಿಹಾರ ಇದ್ದೇ ಇರ್ತದೆ. ಈಗ ಉದಾಹರಣೆಗೆ ಒಂದು ಬೀಗದ ಕೈಯನ್ನು ತಯಾರು ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಕೀಲಿ ಇದ್ದೇ ಇರ್ತದೆ. ಕೀ ಇಲ್ಲದೆ ಅದನ್ನು ಬೀಗದ ಕೈಯನ್ನು ತಯಾರು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಒಂದು ಸಮಸ್ಯೆ ಬಂದಿದೆ ಅಂತ ಅಂದರೆ ಆ ಸಮಸ್ಯೆಗೆ ಬೇಕಾಗಿರುವ ಉಪಾಯ ಇರ್ತದೆ, ಬಟ್ ನಮಗೆ ಕಂಡುಕೊಳ್ಳುವ ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಸೃಜನಶೀಲತೆ ಅಂತ ಕರಿತೀವಿ. ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕಾಗ್ತದೆ. ನಮಗೆ ಬಂದಿರತಕ್ಕಂಥ ಯಾವುದೇ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳನ್ನು ಪರಿಹಾರಾತ್ಮಕವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಅಂತ ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಹೇಳಿ ನಾವು ಕರಿತೀವಿ. ಅಂದರೆ ಕೆಲವು ಸರಿ ಏನಾಗ್ತದೆ, ಪ್ರಾಬ್ಲಮನ್ನು ಪ್ರಾಬ್ಲಮ್ ಆಗಿ ನೋಡಲಿಕ್ಕೆ ಹೋಗ್ತೀವಿ, ಅಂದರೆ ಸಮಸ್ಯೆಯನ್ನು ಸಮಸ್ಯೆಯಾಗಿ ಗುರುತಿಸ್ಕೊಳ್ತಾ ಹೋಗ್ತೀವಿ. ಆಗ ನಾವು ಸಮಸ್ಯೆಯ ಮಧ್ಯದಲ್ಲಿ ಸಿಕ್ಕಿ ಹಾಕ್ಕೊಳ್ತೀವಿ, ಆ ಚಕ್ರವ್ಯೂಹದಲ್ಲಿ ಅಥವಾ ವಿಷಚಕ್ರದಲ್ಲಿ ಸಿಕ್ಕಿ ಹಾಕ್ಕೊಳ್ತೀವಿ. ಅದರಿಂದ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಇನ್ನೂ ಹೆಚ್ಚು ಏನಾಗುತ್ತೆ, ಗೊಂದಲಗಳು ಏರ್ಪಡ್ತದೆ. ಸಮಸ್ಯೆಯನ್ನು ಸಮಸ್ಯೆಯಾಗಿ ನೋಡಿದಾಗ ಗೊಂದಲಗಳಾಗ್ತದೆ, ದ್ವಂದ್ವ ಬರ್ತದೆ. ಹಾಗೆಯೇ ಎಲ್ಲೋ ಒಂದು ಕಡೆಯಲ್ಲಿ ನಾವು ವಿಚಲಿತರಾಗ್ತೀವಿ, ಭಯ ಮತ್ತು ಆವೇಶಗಳು ಬರ್ತದೆ. ಹಾಗಾಗಿ ನಾವು ಸಮಸ್ಯೆಯನ್ನು ಪರಿಹಾರಾತ್ಮಕವಾಗಿ ನೋಡೋ ಮನಸ್ಥಿತಿಯನ್ನು ನಾವು ಕಲ್ತ್ಕೊಳ್ಬೇಕಾಗ್ತದೆ. ಯಾವಾಗ ನಾವು ಸಮಸ್ಯೆಯನ್ನು ಪರಿಹಾರಾತ್ಮಕವಾಗಿ ನೋಡ್ತೀವಿ, ಆ ಪರಿಹಾರಾತ್ಮಕವಾಗಿ ನೋಡಿದಾಗ ನಮಗೆ ಎಲ್ಲೋ ಒಂದು ಉಪಾಯ ಒಳಿತದೆ, ಪರಿಹಾರ ಒಳಿತದೆ. ಈಗ ಉದಾಹರಣೆಗೆ ನಾವು ಹೇಳೋದಾದರೆ, ಹಲವಾರು ಸಮಸ್ಯೆಗಳಲ್ಲಿ ಆ ಸಮಸ್ಯೆಯನ್ನು ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗಿ ಅವರು ಪರಿಹಾರಾತ್ಮಕವಾಗಿ ಯೋಚನೆ ಮಾಡಿರೋದನ್ನು ಜಗತ್ತಿನಲ್ಲಿ ಕಾಣ್ತೀವಿ. ಜಗತ್ತಿನಲ್ಲಿ ಒಂದು ಸಮಸ್ಯೆ ಇಲ್ಲ, ಹಲವಾರು ಸಮಸ್ಯೆಗಳಿದೆ, ಪರಿಹರಿಸಲಾಗದ ಸಮಸ್ಯೆಗಳು ಯಾವುದೂ ಇಲ್ಲ. ಹಾಗಾಗಿ ಸಮಸ್ಯೆಯನ್ನು ನಾವು ಯಾವ ರೀತಿಯಲ್ಲಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಜ್ಞಾನ, ಅದಕ್ಕೆ ಸಂಬಂಧಪಟ್ಟಂಥ ತರಬೇತಿ, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳೊಡನೆ ಚರ್ಚೆ, ವಿಮರ್ಶೆ, ಹೀಗೆ ಹಲವಾರು ರೀತಿಯಲ್ಲಿ ಆಲೋಚನೆ ಮಾಡಿದಾಗ ಅದಕ್ಕೊಂದು ಪರಿಹಾರವನ್ನು ನಾವು ಕಂಡುಕೊಳ್ತೀವಿ. ಯಾವಾಗ ಪರಿಹಾರವನ್ನು ಕಂಡುಕೊಂಡಾಗ ನಮ್ಮ ಮನಸ್ಸಿಗೆ ಒಂದು ಸ್ಟ್ರೆಂತ್ ಅಂತ ಕರಿತೀವಿ, ಒಂದು ಸಾಮರ್ಥ್ಯ. ಆ ಸಾಮರ್ಥ್ಯದಿಂದ ನಾವು ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ. ಹೀಗೆ ನಮ್ಮ ಜೀವನದಲ್ಲಿ ನಾವು ಸೃಜನಶೀಲತೆಯನ್ನು, ಪರಿಹಾರಾತ್ಮಕವಾಗಿ ಆಲೋಚನೆ ಮಾಡೋದನ್ನು, ಆಮೇಲೆ ವಿವೇಚನೆಯನ್ನು ಮತ್ತು ವಿಭಿನ್ನವಾಗಿ ಆಲೋಚನೆ ಮಾಡೋದನ್ನು ಕಲ್ತ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ಅನೇಕರು ತಮ್ಮ ಜೀವನದಲ್ಲಿ ಸೋತು ಹೋಗ್ಬಿಡ್ತಾರೆ, ಅಥವಾ ಅವರು ತಮ್ಮ ಜೀವನದಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಹತಾಶೆ ಅಂತೇಳಿ ಕರಿತೀವಿ, ಅಥವಾ ವಿಹ್ವಲತೆ ಮತ್ತು ಯಾತನೆಯಲ್ಲಿ ಸಿಕ್ಕಿ ಹಾಕ್ಕೊಳ್ತಾರೆ. ಯಾಕೆ ಅಂತ ಹೇಳಿದರೆ ಸಮಸ್ಯೆಯನ್ನು ಸಮಸ್ಯೆಯಾಗಿ ನೋಡಿದಾಗ ನೋವಾಗ್ತದೆ.
ಸಮಸ್ಯೆಯನ್ನು ಸಮಸ್ಯೆಯಾಗಿ ನೋಡಿದಾಗ ಯಾತನೆ ಆಗ್ತದೆ. ಯಾಕೆ ಅಂದರೆ ಅಲ್ಲಿ ನಾವು ದ್ವಂದ್ವಕ್ಕೆ ಸಿಕ್ಕಿ ಹಾಕ್ಕೊಂಡಿರ್ತೀವಿ, ಅಥವಾ ಅದನ್ನು ವಿಭಿನ್ನವಾಗಿ ಆಲೋಚನೆ ಮಾಡುವ ಶಕ್ತಿಯನ್ನು ನಾವು ಕಳ್ಕೊಂಡಿರ್ತೀವಿ. ಹಾಗಾಗಿ ಒಂದು ಸಮಸ್ಯೆಯನ್ನು, ಯಾವುದೇ ಸಮಸ್ಯೆ ಇರೋದು, ಎಂತಹ ಕ್ಲಿಷ್ಟ ಸಮಸ್ಯೆ ಇರ್ಬೋದು, ಆ ಕ್ಲಿಷ್ಟ ಸಮಸ್ಯೆಯನ್ನು ಶಾಂತವಾಗಿ ಕೂತ್ಕೊಂಡು ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ತಕ್ಕಂತಹ ವಿಧಾನ ಹೇಗೆ ಅಂತೇಳಿ ನಾವು ಆಲೋಚನೆ ಮಾಡಬೇಕು ಮತ್ತು ಅಂತಹ ವ್ಯಕ್ತಿಗಳೊಡನೆ ಒಡನಾಟ ಇಟ್ಕೊಳ್ಬೇಕು, ಅಂತಹ ಜ್ಞಾನವನ್ನು ಪಡ್ಕೊಳ್ಬೇಕು, ಅಂತಹ ತರಬೇತಿಯನ್ನು ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋದನ್ನು ನಾವು ಕಲ್ತ್ಕೊಳ್ಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸ್ತೀವಿ ಅಂತ ಹೇಳ್ತಾನೆ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನಂತೇಳಿ, ರಚನಾತ್ಮಕ ಆಲೋಚನೆ ಮಾಡಿ ಮತ್ತು ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸ್ತೀರಿ ಅಂತ ಹೇಳ್ತಾನೆ. ಎಲ್ರಿಗೂ ನಮಸ್ಕಾರ.